ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನಾವು ಬ್ಯಾಂಗ್ಳೂರಿಂದ ಊರಿಗೆ ಹೊರಟಿದ್ದೀವಿ. ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರು ಅನಿಸ್ತಾ ಇದೆ ನನಗೆ. ಸ್ವಲ್ಪ ದಿವಸದಲ್ಲಿ ರಿಟರ್ನ್ ಬರ್ತೀವಿ, ಅದು ಕೂಡ 4 ಜನ ಆಗಿ ರಿಟರ್ನ್ ಬರ್ತೀವಿ. ಆದ್ರೂ ಏನೋ ಒಂಥರ ನನಗೇನೋ ಆಸೆ ಇತ್ತು ಇಲ್ಲೇ ಡೆಲಿವರಿ ಮಾಡ್ಕೋಬೇಕು ಅನ್ನೋದು. ನನ್ನ ಹಾಸ್ಪಿಟಲ್ ಕೂಡ ಹೋಯಿತು, ಅವಾಗಂತೂ ನನ್ನ ಹಾಸ್ಪಿಟಲ್ ಹೋಯ್ತು ಅಂತ ಬೊಬ್ಬೆ ಹಾಕ್ದೆ. ಏನೋ ಒಂಥರ ಅನ್ನಿಸ್ತಾ ಇದೆ ಅಷ್ಟೇ. ನಿನ್ನೆ ನೈಟೆಲ್ಲ ಸ್ವಲ್ಪ ಅಳು ಬರ್ತಾ ಇತ್ತು, ಇವತ್ತು ಅಳು ಬರ್ತಾ ಇಲ್ಲ ಇವ ಯಾಕೆ ಗೊತ್ತಿಲ್ಲ. ನಿನ್ನೆ ನೈಟ್ ಅಳ್ತಾ ಇದ್ದೆ ಕುತ್ಕೊಂಡು. ಇವ್ರು ಹೇಳ್ತಾ ಇದ್ರು ಅಮ್ಮನ ಮನೆಗೆ ಹೋಗ್ಬೇಕಿದ್ರೆ ಅಳ್ತಾ ಇರೋಳು ನೀನೇ ಆಗಿರಬೇಕು ಅಂತ. ಗೊತ್ತಿಲ್ಲ ನನಗೆ ನಿನ್ನೆ ಯಾಕೆ ನನಗೆ ನಿನ್ನೆ ಅಂತೂ ಅಳು ಬರ್ತಾ ಇತ್ತು. ಇವತ್ತು ಏನೋ ಗಡಿಬಿಡಿಯಲ್ಲಿ ಇಲ್ಲ ಕಾರಲ್ಲಿ ಅಂತೂ ಜಾಗ ಇಲ್ಲದಷ್ಟು ತುಂಬಿಸಿದಾಗ ಅಳುನೇ ಮರ್ತೋಯ್ತು. ಆಲ್ಮೋಸ್ಟ್ 2 to 3 month ಅನ್ಕೋತೀನಿ ಬ್ಯಾಂಗ್ಳೂರ್ನ ಮಿಸ್ ಮಾಡ್ಕೋತೀನಿ, ತುಂಬಾ ಮಿಸ್ ಮಾಡ್ಕೋತೀನಿ. ಏನು ಮಾಡೋದು ಅಲ್ವಾ ಆಹಾನ? ಅಲ್ವಾ ಆಹಾನ? ಇವನಂತೂ ಎಸ್ ಅಂತ ಹೇಳ್ತಾ ಇದ್ದಾನೆ. ಊರಿಗೆ ಹೋಗೋಕೆ ಒಂದು ಕಾಲಲ್ಲಿ ನಿಂತಿದ್ದ, ನಾನು ಹೋಗ್ತೀನಿ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ. ನಿಮಗೇನು ಅನ್ನಿಸ್ತಾ ಇದೆ?
ಸಂತೋಷ. ಆಹಾ.
ಅವರಿಗೆ ಅದೇ ಹೆಂಡತಿ ಊರಿಗೆ ಹೋಗೋದಂದ್ರೆ ಅವರಿಗೆ ಸಂತೋಷ ನೋಡಿ. ಇವಾಗ ತಾನೇ ಕೂತು ಹೊರಟಿದ್ದೀವಿ. ವಿಡಿಯೋನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಾಮೆಂಟ್, ಆಮೇಲೆ ಸಬ್ಸ್ಕ್ರೈಬ್ ಎಲ್ಲ ಮಾಡಿ. 10 ಗಂಟೆ ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಮೈಸೂರಲ್ಲಿ.
ಹಾಗೆ ಇವತ್ತು ಶಿವರಾತ್ರಿ. ನಾವು ಬರಬೇಕಿದ್ರೆ ಅಂದ್ಕೊಂಡಿದ್ವಿ ತುಂಬ ರಶ್ ಇರುತ್ತೆ, ಎಲ್ಲರೂ ಲಾಂಗ್ ವೀಕೆಂಡ್ ಅಲ್ವಾ, ಸೊ ಎಲ್ಲರೂ ಊರಿಗೆ ಹೋಗೋರೆಲ್ಲ ಇರ್ತಾರೆ ಅಂತ. ಅಷ್ಟೊಂದೇನಿಲ್ಲ. ಸೊ ತಿಂದಾದ್ಮೇಲೆ ಇವನು ಹಿಂದ್ಗಡೆಯಿಂದ ಮುಂದೆ ಬಂದಿದ್ದಾನೆ, ಎಲ್ಲಿದ್ದಾನೆ. ಫ್ರಂಟ್ ಸೀಟಿಗೆ ಒಂದು ಬಿಗ್ ಫೈಟ್, ನಾನು ಕೂತ್ಕೋತೀನಿ ನಾನು ಕೂತ್ಕೋತೀನಿ ಅಂತ. ಹಾಗೆ ಇನ್ನೇನಂದರೆ, ನಾನು ಊರಿಗೆ ಬರ್ತೀನಿ ಅಂತ ಅಂದ್ಕೊಂಡಿದ್ದಾಗ ನಾನು ಅವಾಗ ಡಾಕ್ಟ್ರ್ ಹತ್ರ ಕೇಳಿದ್ದೆ, ಕಾರಲ್ಲೆಲ್ಲ ಬರ್ಬೋದಲ್ವಾ ಅಂತ. ಅವಾಗ ಅವರು ಬೇಡ, ಟ್ರೈನಲ್ಲೇ ಬನ್ನಿ ಅಂದಿದ್ರು. ಯಾಕೆ ಅಂದರೆ ನಾನು ಹೇಳಿದ್ದೆ ನಮ್ಮದೇ ಕಾರು, ಸ್ಲೋ ಆಗಿ ಬರ್ತೀವಿ ಅಂತ. ಅವಾಗ ಅವ್ರು ಹೇಳಿದರು, ನಿಮ್ಗೆ ಅಷ್ಟೊಂದು ಕಂಫರ್ಟೇಬಲ್ ಇರೋದಿಲ್ಲ ಆ ಟೈಮಲ್ಲಿ, ಬೇಡ ನೀವು ಟ್ರೈನಲ್ಲೇ ಬನ್ನಿ, ಟ್ರೈನ್ ಆದರೆ ಹಂಗೆ ಹಿಂಗೆ ಅಡ್ಡಾಡ್ಬೋದು, ಮತ್ತು ವಾಶ್ರೂಮ್ ಇರುತ್ತೆ, ಏನು ಪ್ರಾಬ್ಲಮ್ ಇರೋದಿಲ್ಲ ಅಂತ ಹೇಳಿದ್ರು. ಅಂದರೆ ನಾನು ಅಂದ್ಕೊಂಡೆ ಆವಾಗಲೇ ಪರವಾಗಿಲ್ಲ ಅವರು ಹೇಳ್ತಾರೆ, ಇವರೇ ಅಲ್ವಾ ಡ್ರೈವ್ ಮಾಡೋದು, ಹಸ್ಬೆಂಡ್ ಅಲ್ವಾ ಡ್ರೈವ್ ಮಾಡೋದು, ಹೆಂಗೋ ಬಂದುಬಿಡೋಣ ನಿಧಾನಕ್ಕೆ ಅಂತ ಅಂದ್ಕೊಂಡು ಇವತ್ತು ಹೊರಟಿರೋದು. ಕೂತು ಸ್ವಲ್ಪ ಹೊತ್ತಾದ್ಮೇಲೆ ಶುರು ಆಗಿದೆ ನಂಗೆ ಅನ್ಕಂಫರ್ಟೇಬಲ್. ಒಂದೆರಡು ಸಲ ಆಯಿತು ಇಳಿದು ನಡೆದು ಎಲ್ಲ. ಅಂದರೆ ಅಷ್ಟೊಂದು ಈಸಿಯಾಗಿ ಕೂತ್ಕೊಳ್ಳೋದಕ್ಕಾಗಲ್ಲ. ಬ್ಯಾಕ್ ಪೇಯ್ನು, ಕುತ್ತಿಗೆ ನೋವು, ಕಾಲು ನೋವು ಎಲ್ಲ ಬಂತು ನನಗೆ. ಆ್ಯಂಡ್ ಸ್ವಲ್ಪ ಅಂದರೆ ನನಗೆ ಇಲ್ಲಿ ತನಕ ಕಾಲಲ್ಲಿ ನೀರು ಬರೋದು, ಊತ ಬರೋದು ಅಂಥದ್ದು ಏನೂ ಬಂದಿರಲಿಲ್ಲ. ಇವತ್ತು ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ 7ನೇ ತಿಂಗಳಲ್ಲೇ ಬಂದಿತ್ತು. ಈ ಸಲ ಏನೂ ಬಂದಿರಲಿಲ್ಲ ನನಗೆ. ಬಟ್ ಇವತ್ತು ಸ್ವಲ್ಪ ಲೈಟಾಗಿ ಬಂದಿದೆ. ಇವತ್ತು ಬರುತ್ತೆ ಅಂತಲೂ ನಂಗೆ ಗೊತ್ತು, ಯಾಕಂದರೆ ತುಂಬಾ ಕೂತ್ಕೋಬೇಕಲ್ಲ, ಹಾಗಾಗಿ ಬರುತ್ತೆ ಅಂತ ಗೊತ್ತು. ಹೇಗಾಗ್ತಾ ಇದೆ ಅಂದರೆ ಹೊಸಮಸ ಆಗ್ತಾ ಇದೆ, ಒಂಥರ ಅನ್ನಿಸ್ತಾ ಇದೆ. ನಾನು ಯಾವತ್ತೂ ಕೂಡ ಕಾರ್ ಜರ್ನಿನ ಇಷ್ಟು ಹೇಟ್ ಮಾಡಿರಲಿಲ್ಲ, ಇವತ್ತು ಅನ್ನಿಸ್ತಾ ಇದೆ. ಯಪ್ಪಾ, ನಡ್ಕೊಂಡು ಹೋದ್ರೂ ಕೂಡ ಒಂದು ಸ್ವಲ್ಪ ಕಂಫರ್ಟೇಬಲ್ ಅಂತ ಅನ್ನಿಸ್ಬೋದು. ಅಷ್ಟು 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 ಇರಿಟೇಟ್ ಆಗ್ತಾ ಇದೆ ನನಗೆ. ಡಾಕ್ಟರ್ ಸುಮ್ಮನೆ ಹೇಳಲಿಲ್ಲ ನೀವು ಟ್ರೈನಲ್ಲೇ ಬನ್ನಿ ಅಂತ, ಯಾಕಂದರೆ ಕೂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಷ್ಟು ಸಲ ಬ್ರೇಕ್ ತಗೊಂಡಿದ್ದೀವಿ, ಆದರೂ ಸ್ವಲ್ಪ ಬ್ರೇಕ್ ತಗೊಂಡು ಕೂತ್ಕೊಂಡು ಕೂಡಲೇ ಏನೇನೋ ಆಗೋದಕ್ಕೆ ಶುರು ಆಗುತ್ತೆ ನನಗೆ ಇವಾಗ. ಹೂ ಅಂತ ಅನಿಸ್ಬಿಟ್ಟಿದೆ, ಯಾವಾಗ ಒಂದ್ಸಲ ರೀಚ್ ಆಗ್ತೀವಿ ಅಂತ.
9 ಮಂತಲ್ಲಿ ಟ್ರಾವೆಲ್ ಮಾಡೋದು ಅದು ಕಾರಲ್ಲಿ ತುಂಬ ಲಾಂಗ್, ವೆರಿ ಬ್ಯಾಡ್. ಅವಾಗೆಲ್ಲ ಹೈಡ್ರೇಟ್ ಮಾಡ್ಕೋಬೇಕು ಅಂತ ಸಿಕ್ಕಿದ್ದೆಲ್ಲ ಕುಡ್ದೆ. ಇವಾಗ ಅದು ಹೊಟ್ಟೆಯಲ್ಲಿ ಸ್ಟಕ್ ಆಗಿಬಿಟ್ಟಿದೆ. ಈ ಮಡಿಕೇರಿ ರೋಡಿಂದ ಬರಬೇಕಿದ್ರೆ ವಾಮಿಟ್ ಬಂದಂಗೆ ಆಗ್ತಾಯಿದೆ, ಒಂಥರ ಹುಚ್ಚಿಡ್ದಂಗೆ ಆಗಿದೆ ನನಗೆ ಇವಾಗ ಟೋಟಲ್ ಆಗಿ. ಈ ನಿಲ್ಲಿಸಿ ನಿಲ್ಲಿಸಿ ಇಳಿದು ನಡೆದು ಆದ್ರೂ ಸರಿ ಆಗ್ತಾ ಇಲ್ಲ. ಅದು ಇನ್ನೊಂದೇನಂದರೆ ಬಿಸಿಲು, ಈ ಬಿಸಿಲು
ಹುಚ್ಚ ಬಂದ,
ಈ ಬಿಸಿಲು ಕುತ್ಕೊಂಡೇ ಇರೋದು ಎಲ್ಲ ಸೇರಿ ತಲೆಲ್ಲ ಕೆಡ್ತಾ ಇದೆ ನನಗೆ. ಪಾರು ಉಲ್ಟಾವಾದಂತ ಬರೋದಿಲ್ಲ.
ಮನೆ.
ಚೂರು ಸೂಪ್ ಕೊರ್ಗೆ ತುಪ್ಪ ಎಂಕ್ ಸೂಪ್ ಕೊಡ್ತಿದ್ದಿಲ್ಲ ನಮಗೆ
ಇರು ಪರ.
ನೆಟ್ ಓಂಡು ಏತ್ ಚೂರು ಕೊಡ್ತೀನಿ, ಚೂರು ಕೊರು, ಪ್ಲೇಟ್ ಕೊರು, ನೂಕು ಚೂರು.
ಮೆಲ್ಲ ಮೆಲ್ಲ. North India.
ನನಗಂತೂ ತುಂಬಾ ಸುಸ್ತಾದ ಮತ್ತು ಇಷ್ಟನೇ ಇಲ್ಲದ ಜರ್ನಿ ಅಂದರೆ ಇದೇ ಆಗಿತ್ತು. ಒಂದು ಸಲ ಮನೆಗೆ ರೀಚ್ ಆದರೆ ಸಾಕು, ಬಿದ್ಕೊಳ್ಳೋಣ ಮನೆಯಲ್ಲಿ ಅಂತ ಆ ರೀತಿ ಬರಬೇಕಿದ್ರೆ ಅನ್ನಿಸ್ತಾ ಇತ್ತು. ಮನೆಗೆ ಬಂದ ಮೇಲಂತೂ ವಿಡಿಯೋದಲ್ಲಿ ಏನನ್ನೂ ಮಾತಾಡಿಲ್ಲ, ಅಷ್ಟೊಂದು ಪೇಷನ್ಸ್ ಕೂಡ ನನಗೆ ಇರಲಿಲ್ಲ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ, ಚೆನ್ನಾಗಿರೋ ವಿಡಿಯೋಗಳೆಲ್ಲ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.